ನಮ್ಮ ಕ್ವಶನ್ ಏನು ಅಂದರೆ, ಇವಾಗ ನೀವು ಹಲವಾರು ತಿಂಗಳಿಂದ ನ್ಯೂಸ್ ಚಾನಲ್ಸಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಸೌಜನ್ಯ ಕೇಸ್ ಬಗ್ಗೆ, ಧರ್ಮಸ್ಥಳದ ಕೇಸ್ ಬಗ್ಗೆ ನೋಡ್ತಾ ಇದ್ದೀರಾ. ಆ ಒಂದು ಕೇಸ್ ವಿಚಾರದಲ್ಲಿ ಯಾರೋ ಒಂದು ಮೂರ್ನಾಲ್ಕು ವ್ಯಕ್ತಿಗಳು ಸ್ವಂತ ಬೆಳವಣಿಗೆಗೋಸ್ಕರ ಪ್ರಚಾರ ಜಾಸ್ತಿ ಮಾಡಿದ್ರು ಅಂತ ನಿಮ್ಗನ್ಸುತ್ತಾ, ಇಲ್ಲ ಅಂದರೆ ಒಂದು ಹೆಣ್ಮಗುಗೆ ನ್ಯಾಯ ದೊರಕಿಸ್ಕೊಡೋದಕ್ಕೋಸ್ಕರ ಪ್ರಚಾರ ಮಾಡಿದ್ರು ಅಂತ ನಿಮ್ಗನ್ಸುತ್ತಾ?
ಒಂದು ಹೆಣ್ಮಗುಗೆ ನ್ಯಾಯ ದೊರಕಿಸ್ಕೊಡೋಕ್ಕೋಸ್ಕರ ಆ ಥರ ಮಾಡಿದ್ರು.
ಆ ಥರ ಮಾಡಿದ್ರು ಅಂತ
ಅವ್ರಿಗೆ ನ್ಯಾಯ ಮಾಡೋಕ್ಕೆ ಸರ್ ಪ್ರಚಾರ ಮಾಡಿರೋದು.
ನ್ಯಾಯ ಮಾಡೋಕ್ಕೆ
ಸರ್, ಅದು ನಿಜಾನೇ ಅಲ್ವಾ? ಒಬ್ಬ ಹೆಣ್ಮಗಳು ಅಂದರೆ ನಾರ್ಮಲಾಗಿ ಯಾರಿಗೇ ಆಗಲಿ ಸರ್, ನಾವು ನಮ್ಮದೇ ತಗೊಳ್ಳಿ, ಈ ಥರ ನಮ್ಮ ಕೇಸ್ ಆಗಿದ್ದಿದ್ರೆ ಅಟ್ಲೀಸ್ಟ್ ಯಾರಾದ್ರೂ ಒಬ್ಬರಾದ್ರೂ ಮಾತಾಡ್ತಿರ್ಲಿಲ್ವಾ? ಅಮ್ಮ ಅವ್ರಿಗೂ ಎಷ್ಟು ನೋವು, ಯಾರೂ ಗೊತ್ತೇ ಇಲ್ಲ. ಫಸ್ಟ್ ಆಫ್ ಆಲ್ ಇಷ್ಟೆಲ್ಲ ನಡೆದಿದೆ ಅಂತಲ್ಲಿ ಮತ್ತೆ ಗೊತ್ತಾದ್ಮೇಲೆ ಕೆಲವರು ನೋಡಿದ್ರೆ ದೇವಸ್ಥಾನ ಕೆಟ್ಟ ಹೆಸ್ರು ಬರ್ತಿದೆ ಅದಕ್ಕೆ ತರ್ತಿದ್ದಾರೆ ಅಂತ, ಇನ್ನು ಕೆಲವ್ರು ನೋಡಿದ್ರೆ ನಾವು ನ್ಯಾಯ ಕೊಡೋದಕ್ಕೆ ಅಂತಾರೆ. ಏನೋ ಸರ್, ಅವ್ರಿಗೂ ಅವ್ರ ಮೇಲೆ ಜನಗಳ ಮೇಲೆ ಇವಾಗ ಹೇಳ್ತೀರಲ್ವ, ಅದ್ರ ಮೇಲೆ ಡಿಪೆಂಡೆಡ್ ಅಲ್ವಾ?
ಈ ಒಂದು ಕೇಸಲ್ಲಿ ಸಮೀರ್ ಎಮ್ ಡಿ ಮಾಡಿದ್ದು ಕರೆಕ್ಟ್ ಅಂತ ನಿಮ್ಗೆ ಅನ್ಸುತ್ತಾ, ಇಲ್ಲ ಹಾಗೆ ಸ್ವಂತ ಬೆಳವಣಿಗೆಗೋಸ್ಕರ ಮಾಡ್ದ ಅಂತ ನಿಮ್ಗೆ ಅನ್ಸುತ್ತಾ?
ಏ ಇಲ್ಲ.
ಅವರೊಂದು ಹುಡುಗಿನ ಅನ್ಯಾಯ ಆಗಿದೆ, ಅದನ್ನ ಬೆಳಕಿಗೆ ತರಿಸ್ಬೇಕು ಅಂತ ಅವ್ರು ಓಡಾಡ್ತಿದ್ದಾರೆ. ಬಟ್ ಅವ್ರ ಮೇಲೇನೆ ರಿವರ್ಸ್ ಕೇಸೆಲ್ಲ ಹಾಕಿ ಜನಗಳೆಲ್ಲ ಅವ್ರಿಗೆ ಇದು ಮಾಡ್ತಿದ್ದಾರೆ ಅಂತ ನಮ್ಮ ಅಭಿಪ್ರಾಯ ಇದೆ ಸರ್.
ತಪ್ಪುದಾರಿ ಇದು ಮಾಡೋದಕ್ಕೆ ಅವ್ರು ಇದು ಮಾಡ್ತಾ ಇರೋದು ಅಷ್ಟೇ. ಅವರು ಬೆಳೆಯೋದಕ್ಕೋಸ್ಕರ, ಆ ಚಾನಲ್ಗಳು ಬೆಳೆಯೋದಕ್ಕೋಸ್ಕರ ಇದು ಮಾಡಿರೋದು ಅಂತ ಇವಾಗ ಪ್ರೂವ್ ಆಗ್ತಾ ಇದೆಯಲ್ಲ. ಸುಜಾತಾ ಭಟ್ ಇವಾಗ ಹೇಳ್ತಾ ಇದ್ದಾಳಲ್ಲ, ನಾನು ಅವ್ರು ಯಾರು ಗಿರೀಶ್ ಮಟ್ಟಣ್ಣನವರು ಇವರೆಲ್ಲ ಕರ್ಕೊಂಡೋಗಿ ಇದು ಮಾಡಿದ್ದಕ್ಕೆ ನಾನು ಅವರು ಇದು ಮಾಡಿ, ಜೊತೆಗೆ ನಮ್ದು ಯಾವುದು ಜಮೀನೇನೋ ಎರಡು ಎಕರೆ ಇದು ಮಾಡಿದ್ರು, ಅವ್ರಿಗೆ ನ್ಯಾಯ ಸಿಗ್ದಿದ್ದಕ್ಕೆ ಅವ್ರು ನಾವು ಇದು ಮಾಡ್ಕೊಡ್ದಿದ್ದಕ್ಕೆ ನಾನು ಅವೆಲ್ಲ ಸುಳ್ಳಾಳಿ ಇದು ಮಾಡಿರೋದು.
ಹೌದು.
ಮಗಳು ಇಲ್ಲ, ಮದುವೆ ಇಲ್ಲ ಎಲ್ಲ ಹೇಳಿದ್ರು, ಚ ಒಪ್ಕೊಂಡಿದ್ದಾಳೆ.
ಅಲ್ಲ, ನಾವು ಒಂದು ಕ್ವಶನ್ ಕೇಳ್ತೀವಿ, ನಿಮ್ಗೆ ಆನ್ಸರ್ ಮಾಡಬೇಕು ಅನ್ಸಿದ್ರೆ ಮಾಡಿ, ಇಲ್ಲಾಂದರೆ ಬೇಡ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಿಸ್ಯೂಸ್ ಮಾಡಿದ್ದಾರೆ ಅಂತ ಹೇಳ್ತೀರಾ.
ಹ್ಞೂ ಹೇಳ್ತೀವಿ.
ಈಗ ಅನಾಮಧೇಯ ವ್ಯಕ್ತಿ ಭೀಮಾ ಅನ್ನೋ ವ್ಯಕ್ತಿ ಏನಿದ್ದ, ಆ್ಯಕ್ಚುಲಿ ಅವಿರುವಂಥ ಹೇಳಿಕೆನೇ ಕೆಲವೊಂದು ಸುಳ್ಳುಗಳಿದೆ ಮತ್ತು ಆ ವ್ಯಕ್ತಿ ತಂದಿದ್ದಂಥ ತಲೆಬುರುಡೆಗೆ ಸಾಕ್ಷ್ಯನೇ ಇಲ್ಲ ಅನ್ನೋದು ಈಗ ಬೆಳಕಿಗೆ ಬರ್ತಾ ಇದೆ.
ಹ್ಞೂ ಹ್ಞೂ
ಅಂಥ ಒಂದು ವ್ಯಕ್ತಿಗಳಿಗೆ ಏನು ಶಿಕ್ಷೆ ಆದರೆ ಮುಂದಿನ ದಿನಗಳಲ್ಲಿ ಈ ಜನಗಳನ್ನ ಮಿಸ್ಲೀಡ್ ಮಾಡೋರಾಗಿರ್ಬೋದು, ಸೊಸೈಟಿಯಲ್ಲಿ ಒಂದು ಉದ್ವಿಗ್ನತೆ ಉಂಟು ಮಾಡೋದಾಗಿರ್ಬೋದು, ಅಂಥವರು ಮುಂದೆಗೆ ಯಾರು ಬರದೇ ಇರಬೇಕು ಅಂದರೆ ಇಂಥ ವ್ಯಕ್ತಿಗಳಿಗೆ ಏನು ಶಿಕ್ಷೆ ಆಗಬೇಕು ಅಂದರೆ ನೀವೇನು ಹೇಳ್ತೀರ?
ಹಾಂ, ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆ.
ಅದೇ ಯಾವ ಥರ ಶಿಕ್ಷೆ ಆಗಬೇಕು ಅಂದರೆ ಏನು ಹೇಳ್ತೀರಾ ಸರ್?
ಅವ್ರನ್ನ ಜೈಲಲ್ಲಿ ಹಾಕ್ಬಿಟ್ಟು ಲೈಫ್ ಲಾಂಗ್ ಬಿಡಬಾರ್ದು ಆಚೆ.
ಇವಾಗ ಒಂದು ಧರ್ಮದ ಬಗ್ಗೆ ಇಲ್ಲ ಅಂದರೆ ಒಂದು ಸ್ಥಳದ ಬಗ್ಗೆ ಒಂದು ತಪ್ಪು ಭಾವನೆ ಬರೋ ಥರ ಮಾಡಿದ್ರ ಅಂದರೆ ನಿಮ್ಮ ಅಭಿಪ್ರಾಯ ಏನು ಸರ್?
ಕೆಟ್ಟ ಅಭಿಪ್ರಾಯ ಮಾಡೋಕ್ಕೆ ಅವರೆಲ್ಲ ಹಿಂಗೆ ಮಾಡ್ತಾ ಇರೋದು ಅಂತ ನಮ್ಗೆ.
ಸರ್ ನಮಸ್ಕಾರ, ನಾವೊಂದು ಯೂಟ್ಯೂಬ್ ಚಾನಲ್ನವ್ರು ನಾವು ಒಂದು ಕ್ವಶನ್ ಕೇಳಕ್ಕೆ ಬಂದಿದ್ದೀವಿ, ಮಾತಾಡ್ತೀರಾ? ಇಲ್ಲ ನಿಮ್ಮ ಒಪಿನಿಯನ್ ಹೇಳಿ, ಪರವಾಗಿಲ್ಲ.
ಬಾ ಎಷ್ಟು ನಮಗೆ ಬೇಜಾರಾಗ.